ನಾನು ವೇಮಗಲ್ ವಿಜಯ್ ಕುಮಾರ್ ಅಂತ. ಕಳೆದ 40-45 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ನನ್ನದೇ ಆದಂಥ ಒಂದು ಕೆಲಸ ಕಾರ್ಯಗಳನ್ನು ಸಾರ್ವಜನಿಕರಿಗೆ ನನ್ನ ಕೈಲಾದ ಮಟ್ಟಿಗೆ ಅವರ ಜೊತೆ ಸ್ಪಂದಿಸಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೇನೆ. ನಾನು ಕಳೆದ ಏನು ಆಮ್ ಆದ್ಮಿ ಪಕ್ಷ ವೇಮಗಲ್ಗೆ ಬಂತು, ಆ ಬಂದ ಒಂದೆರಡು ದಿವಸಗಳಲ್ಲಿ ನಮ್ಮ ಚಲಪತಿಯವರು ಪರಿಚಯ ಆದರು ನನಗೆ. ನಾನು ಮೊದಲಿಂದಲೂ ಕೂಡ ಆಮ್ ಆದ್ಮಿ ಪಕ್ಷದ ಬಗ್ಗೆ ಒಂದಷ್ಟು ನನಗೆ ಉತ್ಸಾಹ, ಪ್ರೀತಿ, ವಿಶ್ವಾಸ ಇತ್ತು. ಹಾಗಾಗಿ ನಮಗೆ ಏನು ಮರುಭೂಮಿನಲ್ಲಿ ಒಂದು ನೀರಿನ ಬುಗ್ಗೆ ಕಾಣಿಸ್ದಂಗೆ OSIS ಅಂತಾರೆ, ಆ ಥರ ನಮಗೇನೋ ಒಂದು ಕೆಲಸ ಮಾಡಲಿಕ್ಕೆ ನಮ್ಮ ಜೊತೆಗೆ ಇನ್ನೊಂದಷ್ಟು ಸಪೋರ್ಟ್ ಸಿಗುತ್ತೆ ಅಂತ ಹೇಳಿ ನಾನು ಇಷ್ಟಪಟ್ಟು ನಾನು ಮತ್ತು ನಮ್ಮ ಸ್ನೇಹಿತರು ಏನು ಅಭ್ಯರ್ಥಿಗಳಿದ್ದಾರೆ ಇವ್ರನ್ನ ನಾವೇ ಇದು ಮಾಡಿಬಿಟ್ಟು ಬನ್ನಿ ಆಮ್ ಆದ್ಮಿ ಪಕ್ಷದಲ್ಲಿ ನೀವು ಅಭ್ಯರ್ಥಿಗಳಾಗಬೇಕು, ಒಂದು ಸ್ವಚ್ಛವಾದ ಆಡಳಿತವನ್ನು ಕೊಡಲಿಕ್ಕೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ನಾವು 4 ವಾರ್ಡ್ಗಳಲ್ಲಿ ಸ್ಪರ್ಧಿಸಲಿಕ್ಕೆ ಸಾಧ್ಯ ಆದರೂ ಕೂಡ ಆ 4 ವಾರ್ಡ್ಗಳಲ್ಲಿ ನಾವು ಏನು ಗೆಲುವು ಸಾಧಿಸಬೇಕು, ನಮ್ಮ ಅಜೆಂಡಾ ಏನು, ನಮ್ಮ ಪ್ರಣಾಳಿಕೆ ಏನು, ಒಂದು ಸ್ವಚ್ಛವಾದ ಆಡಳಿತ ಕೊಡ್ತಕ್ಕಂಥದ್ದು ನಮ್ಮ ಪ್ರಣಾಳಿಕೆ. ಆ ನಮ್ಮ 4 ಜನ ಅಭ್ಯರ್ಥಿಗಳನ್ನು ಮತದಾರರು ಕೈ ಹಿಡಿದು ಗೆಲ್ಲಿಸಿಕೊಟ್ರೆ ಆ 4 ವಾರ್ಡ್ಗಳಲ್ಲಿ ನಾವು ಯಾವಾಗಲೂ ಕೂಡ ವಾರ್ಡ್ಗಳಲ್ಲಿದ್ದು ಕೆಲಸ ಮಾಡಿ ಜನರ ಸಮಸ್ಯೆಗಳು ಬೇಕಾದಷ್ಟು ಸಮಸ್ಯೆಗಳಿದೆ, ಎಲ್ಲ ವಾರ್ಡ್ಗಳಲ್ಲಿ ಸಮಸ್ಯೆ ಇದೆ. ಹಾಗಾಗಿ 4 ವಾರ್ಡ್ಗಳಲ್ಲಿದೆ, 17 ವಾರ್ಡಲ್ಲೂ ಸಮಸ್ಯೆಗಳಿದ್ದಾವೆ. ನಮ್ಮ ಹೆಚ್ಚಿನ ಆದ್ಯತೆಯನ್ನು ಈ 4 ವಾರ್ಡ್ಗಳಿಗೆ ಕೊಟ್ಟು ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿದ್ದೆ. ಆದರೆ ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳೇನು ಬೇಕು, ಸಮಸ್ಯೆಗಳೇನಿದೆ, ಆ ಸಮಸ್ಯೆಗಳತ್ತ ಬೆಳಕನ್ನು ಚೆಲ್ಲಿ ಆದಷ್ಟು ಆ ಸಮಸ್ಯೆಗಳಿಗೆ ಸ್ಪಂದಿಸಿ ಸಂಬಂಧಪಟ್ಟ ಪಟ್ಟಣ ಪಂಚಾಯಿತಿ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳಿಗೆ ಮತ್ತು ಕೌನ್ಸಿಲರ್ಗಳ ಗಮನಕ್ಕೆ ತಂದು ಆ ಕೆಲಸವನ್ನು ನಾವು ಮಾಡ್ತೀವಿ. 5 ವರ್ಷ ನಾವು ಜನರ ಮಧ್ಯೆ ಇರ್ತೀವಿ, ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿ ನಮಗೆ ಮತದಾನ ಮಾಡಿಕೊಡಿ. ನಮ್ಮ 4 ವಾರ್ಡ್ಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು, ಆಮ್ ಆದ್ಮಿ ಅಭ್ಯರ್ಥಿಗಳನ್ನು ಗೌರಿಶಂಕರ್, ಲಲಿತಮ್ಮ ಮತ್ತು ಲಕ್ಷ್ಮಮ್ಮ ಮತ್ತು ವೆಂಕಟಾಚಲಪತಿಯವರನ್ನು ತಾವು ಗೆಲ್ಲಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಈ ವೇಮಗಲ್ 4 ವಾರ್ಡ್ಗಳ ಮತದಾರರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಶಂಕರ್ ಅಂತ ಹೇಳಿ ನನ್ನ ಹೆಸರು. 14ನೇ ವಾರ್ಡ್ ಕೌನ್ಸಿಲರ್ ಎಲೆಕ್ಷನ್ ನಿಂತಿದ್ದೀನಿ ಆಮ್ ಆದ್ಮಿ ಪಾರ್ಟಿಯಿಂದ. ನಾವು ಪ್ರಣಾಳಿಕೆ ಪ್ರಮಾಣ ಪತ್ರ ಕೊಡ್ತಾ ಇದ್ದೀವಿ. ಪ್ರಣಾಳಿಕೆ ಅನ್ನೋದಕ್ಕೆ ಪ್ರಮಾಣ ಪತ್ರ. ನಾವು ಯಾವುದೇ ಭ್ರಷ್ಟಾಚಾರ ಮಾಡಲ್ಲ, ಭ್ರಷ್ಟಾಚಾರ ಮಾಡೋದಕ್ಕೂ ಬಿಡಲ್ಲ. ನಿಮ್ಮ ಅನುದಾನ ಏನಿದೆ ಜನ ಮನೆ ಬಾಗಿಲಿಗೆ ನಾವು ತಲುಪಿಸೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೋಸ್ಕರ ಓಟ್ ಕೊಡಿ ನಮಗೆ ಅಂತ ನಿಮ್ಮ ಮೂಲಕ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇವತ್ತಿನ ದಿನಗಳಲ್ಲಿ ಹಣಬಲ ಇದೆ, ಆ ಹಣಬಲ ರಾಜಕಾರಣದ ಬಲ ತೋರಿಸ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಮೂಲಭೂತ ಸೌಕರ್ಯಗಳು ನಮ್ಮ ವಾರ್ಡಲ್ಲಿ ಸುಮಾರು ಜನಕ್ಕೆ ತಲುಪೇ ಇಲ್ಲ. ಅವ್ರನ್ನೆಲ್ಲ ನೋಡಿ ಏನು ನಾವು ಆಮ್ ಆದ್ಮಿ ಪಾರ್ಟಿ ಸರಳ ಮತ್ತು ಪ್ರಾಮಾಣಿಕ ಇದಕ್ಕೋಸ್ಕರ ನಾನು ತುಂಬ ಇಷ್ಟಪಟ್ಟು ಬಂದು ಇವತ್ತು ನಾನು ಟಿಕೆಟ್ ತೊಗೊಂಡು ಇವತ್ತು ನಿಂತಿದ್ದೀನಿ. ಗೆಲ್ತೀನಿ ಅನ್ನೋ ಭರವಸೆಯೊಂದಿಗೆ ನಿಮ್ಮ ಮುಖಾಂತರ ಕೂಡ ಮತದಾರರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ನಮಗೊಂದು ಅವಕಾಶ ಕೊಡಿ, ನಿಮ್ಮ ವಾರ್ಡ್ನ ಬದಲಾವಣೆ ನೀವೇ ಗಮನಿಸಿ ಅಂತ ಕೇಳಿ ಹೇಳ್ತಾ ಹೇಳ್ತಾ ನಮ್ಮ ಮತದಾರರ ಹಣದ ಆಮಿಷ ಮೊದಲಿಂದ ಇವತ್ತಿನ ಚುನಾವಣೆ ರಾಜಕಾರಣದಲ್ಲಿ ಹಣದ ಆಮಿಷ ಇಲ್ಲದೆ ಮತದಾನ ನಡೆಯಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ, ನಮ್ಮ ವ್ಯಕ್ತಿಗತವಾಗಿ ನಮ್ಮ ವಾರ್ಡ್ ಜನಕ್ಕೆ ನನಗೆ ಗೊತ್ತಿದೆ ಏನು ಅಂತ, ಅವ್ರ ಸಮಸ್ಯೆಗಳೇನು ಅಂತ ಗೊತ್ತಿದೆ. ಇಷ್ಟು ದಿನ ದುಡ್ಡು ಇಸ್ಕೊಂಡಿದ್ದಾರೆ, ಓಟ್ ಹಾಕ್ಕೊಂಡಿದ್ದಾರೆ, ಅವ್ರ ಸಮಸ್ಯೆಗಳು ಇದುವರೆಗೂ ಅವ್ರ ಪರಿಹಾರ ಆಗಿಲ್ಲ. 10-15 ವರ್ಷ 20 ವರ್ಷದಿಂದ ಅವರು ಅದೇ ಸಮಸ್ಯೆಗಳಲ್ಲೇ ಇದ್ದಾರೆ. ಒಂದು ಪ್ರಾಮಾಣಿಕ ಅವ್ರು ಈ ಸರಿ ನಮಗೆ ಮತ ಕೊಟ್ಟರೆ ಅವ್ರ ಸಮಸ್ಯೆಗಳೇನಿದೆ ಇಷ್ಟು ವರ್ಷಗಳಲ್ಲಿ ಹಣ ಇಸ್ಕೊಂಡು ಏನು ತಗೊಂಡು ಓಟ್ ಹಾಕಿದರೆ ಆ ಸಮಸ್ಯೆಗಳು ಇದುವರೆಗೂ ಜೀವಂತವಾಗಿರೋ ಸಮಸ್ಯೆಗಳನ್ನ ಇಲ್ದಂಗೆ ಒಂದು ಸ್ವಚ್ಛ ಜೀವನವನ್ನು ಅವರು ಕೂಡ ನಡೆಸೋದಕ್ಕೆ ನಾವು ಅನುವು ಮಾಡಿಕೊಡ್ತೀವಿ.
ನಮಸ್ಕಾರ ಸರ್, ನನ್ನ ಹೆಸರು ಲಲಿತಮ್ಮ ಅಂತ. ದಯವಿಟ್ಟು ನಮ್ಮ ಆಮ್ ಆದ್ಮಿ ಪಾರ್ಟಿಗೆ ಒಂದು ಅವಕಾಶ ಕೊಡಿ. ಎಲ್ಲ ಜನತೆಗೂ ಕೇಳ್ಕೊಳ್ತಾ ಇದ್ದೀವಿ, ಒಂದು ಅವಕಾಶ ಕೊಡಿ. ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದು ಒಂದು ಅವಕಾಶ ಕೊಡಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಒಂದೇ ಒಂದು ಅವಕಾಶ ಕೊಡಿ. ದುಡ್ಡು ಎಲ್ಲರೂ ಕೊಡ್ತಾರೆ, ಆದರೆ ಕೆಲಸ ಮಾಡಬೇಕು. ವಾರ್ಡ್ನಲ್ಲಿ ಹೋಗಿ ತಿಂಗಳಿಗೊಂದ್ಸತಿ ನಮ್ಮನ್ನು ಗೆಲ್ಸ್ರಿ, ತಿಂಗಳಿಗೊಂದ್ಸತಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಕೇಳ್ಕೊಳ್ತೀವಿ, ನಿಮ್ದು ಏನು ಸಮಸ್ಯೆ ಇದೆ ನಮ್ಗೆ ಹೇಳ್ರಿ, ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಕೇಳ್ತೀವಿ ನಾವು. ಇಷ್ಟು ಹೇಳ್ತೀವಿ.
ನನ್ನ ಹೆಸರು ಲಕ್ಷ್ಮಮ್ಮ ಅಂತೇಳಿ 17ನೇ ವೇಮಗಲ್ಲು ಕುರುಗಲ್ಲು ಪಂಚಾಯತಿಯಿಂದ ನಾವು ಸ್ಪರ್ಧೆ ನಡೆಸಿದ್ದೀವಿ. ಮತ್ತು ನಾವು 17ನೇ ವಾರ್ಡಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಹೊಸ ಪಕ್ಷ ಮತ್ತು ನಾವು ಹೊಸಬ್ರು, ನಮ್ಗೆ ಹೊಸಬ್ರಿಗೊಂದು ಅವಕಾಶ ಕೊಡಬೇಕು ಜನರು. ಅದೇನು ತಿದ್ದುಪಡಿ ಇದೆ, ಏನು ಸರಿಪಡಿಸ್ಬೇಕು, ನಾವು ನಮ್ಮ ಪಕ್ಷದಿಂದ ನಾವು ಪಕ್ಷದವರೆಲ್ಲ ಸೇರಿ ಅಲ್ಲೇನೇನು ಕೊರತೆಗಳಿದೆ ಅದನ್ನೆಲ್ಲ ನಾವು ನೀಗಿಸ್ತೀವಿ ಅಂತೇಳಿ, ಅದೇನು ಅನುದಾನ ಬರುತ್ತಾ ಅದನ್ನು ನಾವು ಪಕ್ಷದಿಂದ ಮತ್ತು ನಮ್ಮಿಂದ ನಾವು ಜನರಿಗೆ ನೇರವಾಗಿ ತಲುಪಿಸ್ತೀವಿ ಅಂತೇಳಿ ಈ ಪ್ರಮಾಣ ಮಾಡೋ ಮುಖಾಂತರವಾಗಿ ನಾವು ಜನರಲ್ಲಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಕೇಳ್ಕೊಳ್ತೀವಿ ಸರ್ ಅಷ್ಟೇ.
ನಾನು ಪಿ ನಾಗರಾಜ್ ಅಂತ, ಆಮ್ ಆದ್ಮಿ ಪಾರ್ಟಿ ರಾಜ್ಯ ಜಂಟಿ ಕಾರ್ಯದರ್ಶಿ. ಇವತ್ತು ನಮ್ಮ ಉದ್ದೇಶ ಒಂದೇ, ಮತ ಕೇಳೋದಕ್ಕೆ ಬಂದಿದ್ದೀವಿ. ನೀವು ಹೇಳ್ದಂಗೆ ಓಟ್ಗೆ 5 ಲಕ್ಷ 5,000 ಕೊಡ್ತಾರೆ, 10,000 ಕೊಡ್ತಾರೆ ಅಂತ. ನಾಳೆ ಬಂದು ನಿಮ್ಗೆ ಓಟ್ಗೆ 5,000 ಕೊಡ್ತಾರೆ, 10,000ನೂ ಕೊಡ್ತಾರೆ. ಬಟ್ ಇನ್ನು 5 ವರ್ಷ ನೀವೇನೇ ಸಣ್ಣ ಒಂದು ಕೆಲಸ ಬೇಕಾದ್ರೆ ಕೂಡ ಅವ್ರ ಮನೆ ಬಾಗಿಲ್ಗೆ ಹೋಗಿ ಅವ್ರ ಕಾಲು ಹಿಡಿಬೇಕು. ನೀವು ಕಾಲು ಹಿಡಿದ್ರೂ ಕೆಲಸ ಮಾಡಲ್ಲ, ದುಡ್ಡು ತೊಗೊಂಡಿದ್ದೀರಿ ನೀವು ವಾಪಸ್ ಹೋಗ್ರಿ ಅಂತ ಹೇಳ್ತಾರೆ. ದುಡ್ಡು ಕೊಟ್ಟಿದ್ದೀವಿ, ಮಾಡಿಸ್ಕೊಂಡಿದ್ದೀವಿ ಅಂತಾರೆ. ಆದರೆ ನಮ್ಮ ಪಾರ್ಟಿಯಲ್ಲ, ನಮ್ಮ ಪಕ್ಷದವ್ರು ಈಗಾಗಲೇ ನಮ್ಮ ಅಭ್ಯರ್ಥಿಗಳು ಹೇಳಿದ್ದಾರೆ, ನಾವು ಪ್ರತಿ ಅವ್ರ ಏನೇ ಸಮಸ್ಯೆ ಇದ್ದರೆ ನಾವು ಅವ್ರ ಮನೆ ಬಾಗಿಲ್ಗೆ ಹೋಗ್ತೀವಿ. ನಾವೇ ಹೋಗಿ ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ತೊಂದರೆ ಏನಿದೆ, ನಿಮ್ಮ ವಾರ್ಡಲ್ಲಿ ಏನಿದೆ ಅಂತೇಳಿ ನಿಮ್ಮ ಸಮಸ್ಯೆ ನಾವು ಗೆದ್ದಿದ್ದೇ ಆದರೆ, ನಮ್ಮ ಪಾರ್ಟಿ ಗೆದ್ದಿದ್ದೇ ಆದರೆ ನಿಮ್ಮ 5,000 ಬರ್ಬೋದು, 10,000 ತರ್ಬೋದು, ಅದು ಇವತ್ತು ಹೊರಟೋಗುತ್ತೆ. ಇನ್ನು 5 ವರ್ಷ ನಿಮ್ದು ಏನೇ ಕೆಲಸ ಇದೆ ಕೂಡ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ನಿಮ್ಮ ಕೆಲಸಗಳು ಮಾಡ್ಕೊಡ್ತೀವಿ ಅಂತ ಈ ಮೂಲಕ ಭರವಸೆ ಕೊಡ್ತಾ ಇದೀವಿ. ದಯವಿಟ್ಟು ನಮ್ಮ 4 ಜನ ಅಭ್ಯರ್ಥಿಗಳಿಗೆ ನಿಮ್ಮ ಮತ ಹಾಕಿ ದಯವಿಟ್ಟು ಗೆಲ್ಸ್ಕೊಳ್ಳಿ. ಒಂದು ಮಾದರಿ ನಗರವನ್ನಾಗಿ, ಮಾದರಿ ಪಟ್ಟಣ ಪಂಚಾಯತಿಯಾಗಿ ವೇಮಗಲ್ನ ಮಾಡೋಣ ಅಂತ ನಮ್ಮ ಒಂದು ಅಭಿಲಾಷೆ.